ಇವತ್ತು ನಾನು ನಿಮಗೊಂದು ಕತೆ ಹೇಳ್ತೀನಿ. ದೃಢವಾಗಿ ನಿಂತಿರೋ ಒಂದು ಬಂಡೆ ಇತ್ತು. ಅದರ ಮೇಲೆ ಹತ್ತೋದು ಹೆಚ್ಚು ಕಡಿಮೆ ಅಸಾಧ್ಯನೇ. ಒಂದು ದಿನ ಅಲ್ಲಿಗೆ ಕಪ್ಪೆ ಗುಂಪು ಬಂದು ಬಂಡೆ ಮೇಲೆ ಹತ್ತೋಕ್ ಶುರು ಮಾಡಿದ್ವು. ನಿಧಾನವಾಗಿ ಎಲ್ಲ ಕಪ್ಪೆಗಳು ಆ ಬಂಡೆ ಮೇಲೆ ಹತ್ತೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ವು. ಕೆಳಗಡೆ ಕೆಲವು ಹಸುಗಳು ನಿಂತು ಇದನ್ನ ನೋಡಿ ಹೇಳ್ತಾ ಇದ್ವು, ಇದು ಅಸಾಧ್ಯನೇ ಅಂತ. ಈ ಕಪ್ಪೆಗಳು ಬಂಡೆಯನ್ನ ಹತ್ತೋಕ್ಕಾಗಲ್ಲ, ಬಿದ್ದೋಗ್ಬಿಡತ್ವೆ ಅಂತ. ಹಾಗೆ ನೋಡ್ತಾ ನೋಡ್ತಾ ನಿಧಾನವಾಗಿ ಒಂದೊಂದೇ ಕಪ್ಪೆಗಳು ಕೆಳಗ್ ಬೀಳೋಕ್ ಶುರು ಆದ್ವು. ಕೊನೆಯಲ್ಲಿ ಒಂದು ಕಪ್ಪೆ ಆ ಬಂಡೆಯ ತುದಿಯನ್ನ ತಲುಪೇ ಬಿಡ್ತು. ಆ ಕಪ್ಪೆ ಯಾಕೆ ಗೆಲ್ತು ಅಂತ ಗೊತ್ತಾ? ಯಾಕೆ ಅಂದ್ರೆ ಆ ಕಪ್ಪೆ ಕಿವುಡಾಗಿತ್ತು. ಅದಕ್ಕೆ ಯಾರ ಮಾತು ಕೇಳಿಸ್ಲೇ ಇಲ್ಲ. ಅದು ಬಂಡೆಯ ತುದಿಯನ್ನ ತಲುಪಬೇಕು ಅನ್ಕೊಂಡಿತ್ತು, ತಲುಪ್ಬಿಡ್ತು. ಈಗ ಇದು ನಮಗೆ ಬಹಳ ಅಮೂಲ್ಯವಾದ ಪಾಠ. ನೀವೇನಾದ್ರೂ ನಿಮ್ಮ ಜೀವನದಲ್ಲಿ ನಿಮ್ಮ ಗುರಿಯನ್ನ ಇಟ್ಕೊಂಡಿದ್ರೆ ಆಗ ಅವರಿವರ ಮಾತುಗಳನ್ನ ಕೇಳಲೇಬೇಡಿ. ಸುಮ್ಮನೆ ನಿಮ್ಮ ಗುರಿಯ ಕಡೆಗೆ ಹೋಗ್ತಾ ಇರಿ. ಯಾಕೆ ಅಂದ್ರೆ ಪ್ರಯತ್ನ ಅನ್ನೋದೇ ನಿಮ್ಮನ್ನ ಸಫಲತೆ ಕಡೆಗೆ ಕರ್ಕೊಂಡು ಹೋಗತ್ತೆ. ಬೇರೆಯವರ ಮಾತುಗಳಿಂದ ಏನೂ ಆಗಲ್ಲ. ಅದಕ್ಕೆ ಪ್ರಯತ್ನ ಮಾಡ್ತಾ ಇರಿ. ಹಾಗೆ ನಿಮ್ಮ ಗುರಿಯನ್ನ ಮುಟ್ಟಿ. ನನ್ನ ಜೊತೆ ಪ್ರೀತಿಯಿಂದ ಹೇಳಿ, ರಾಧೇ ರಾಧೇ.